ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನನ್ನ ಜೀವನದ ಮತ್ತೊಂದು ದಿನಕ್ಕೆ ಸ್ವಾಗತ. ನಂದು ಹಳ್ಳಿ ಲೈಫು, ನಿಮ್ಮ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಹಳ್ಳೀಲಿರೋದು. ಬೆಳಗ್ಗೆ ಎದ್ದು ಮುಖ ತೊಳೆದು, ಕಸ ಗುಡಿಸಿ, ಬಾಗಿಲು ತೊಳೆದು, ನಂತರ ಹಾಲು ಕರೆದು ಡೈರಿಗೆ ಹಾಲು ಹಾಕಿ, ಹಸುಗಳಿಗೆಲ್ಲ ಬೂಸ ಇಟ್ಟು, ನಂತರ ಕಾಫಿ ಮಾಡ್ಕೊಂಡು ಕಾಫಿ ಕುಡಿಯೋದು ಒಂಥರ ಚೆನ್ನಾಗಿರುತ್ತೆ. ಅಂದರೆ ಫ್ರೆಶ್ ತರಕಾರಿ ಸಿಗುತ್ತೆ, ಸೊಪ್ಪು ಸಿಗುತ್ತೆ, ಹಾಲು ಸಿಗುತ್ತೆ. ಈ ಲೈಫ್ ಒಂಥರ ಚೆನ್ನಾಗಿರುತ್ತೆ, ಆದರೆ ಅಷ್ಟೇ ಕಷ್ಟ ಕೂಡ ಇರುತ್ತೆ. ಯಾವುದು ಅಷ್ಟು ಈಸಿ ಆಗಿರೋದಿಲ್ಲ. ಹಳ್ಳಿ ಲೈಫ್ಗೆ ಅಡ್ಜಸ್ಟ್ ಆಗೋದು ಅಂತಂದರೆ ಅಷ್ಟು ಸುಲಭದ ಮಾತೇ ಅಲ್ಲ. ಏನು ಕೆಲಸ ಮಾಡದೆ ಇಲ್ಲಿಗೆ ಬಂದು ನಾವು ಇರ್ತೀವಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಬೆಳಗಿನ ಕೆಲಸ ಎಲ್ಲ ಮುಗಿಸಿ ಇವತ್ತು ತಿಂಡಿ ನಾನು ರೊಟ್ಟಿ ಮತ್ತು ವೆಜ್ ಕುರ್ಮ ಮಾಡಿದ್ದೆ. ನಮ್ಮ ಕಡೆ ತಿಂಡಿ ಜಾಸ್ತಿ ಅಂತಂದರೆ ರೊಟ್ಟಿ, ಚಪಾತಿ. ರೊಟ್ಟಿಗಳಲ್ಲೇ ಎರಡು ಮೂರು ಥರ ರೊಟ್ಟಿ ಮಾಡ್ತಾರೆ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಈ ಥರ. ಹಾಗೆ ಜಾಸ್ತಿ ಮಾಡೋದೇ ಮುದ್ದೆ. ಊಟಕ್ಕೆ ಮುದ್ದೆ ಮಾಡ್ತೀವಿ. ಹಾಗೆ ಬೆಳಗಿನ ತಿಂಡಿ ಇದೇ ಥರ ಇರುತ್ತೆ. ರೈಸ್ ಐಟಮ್ ಸ್ವಲ್ಪ ಕಡಿಮೆ ಇರುತ್ತೆ. ಮಾಡ್ತೀವಿ, ಎಲ್ಲ ಥರದ ತಿಂಡಿನೂ ಮಾಡ್ತೀವಿ, ಆದರೆ ಸ್ವಲ್ಪ ಕಡಿಮೆ ಇರುತ್ತೆ. ಅದರಲ್ಲೂ ಹಳ್ಳೀಲಿದ್ದೀವಿ, ಅದರಲ್ಲೂ ಹೋಮ್ ಮೇಕರ್ಸ್ ಅಂತಂದರೆ ಮಾಮೂಲಿ ಇದೇ ಕೆಲಸ ಡೈಲಿ. ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಮನೆ ತೊಳೆಯೋದು, ತಿಂಡಿ ಮಾಡೋದು, ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ನೆಲ ಒರೆಸೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಇಷ್ಟೇ ಕೆಲಸ. ಬೆಳಗ್ಗೆಯಿಂದ ಸಂಜೆ ಹೇಗಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ತುಂಬ ಜನ ಹೆಣ್ಮಕ್ಳು ನನ್ನ ಥರ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ. ಅಂದರೆ ಏನು ಅಷ್ಟೊಂದು ಚೇಂಜಸ್ ಅಂತ ಏನೂ ಅನ್ಸೋದಿಲ್ಲ. ಡೈಲಿ ಎದ್ರೆ ಅದೇ ಕೆಲಸ, ಮಲಗೋವರೆಗೂ ಅದೇ ಕೆಲಸ, ಬೆಳಗ್ಗೆ ಎದ್ದ ತಕ್ಷಣ ಅದೇ ಕೆಲಸ. ತುಂಬ ಜನಕ್ಕೆ ಬೋರ್ ಆಗ್ತಾ ಇರುತ್ತೆ. ಅಯ್ಯೋ ಇದೇ ಕೆಲಸ ಮಾಡಿ ಮಾಡಿ ಬೋರ್ ಆಗುತ್ತಲ್ಲ, ಏನು ಮಾಡೋದು ಅಂತಲೂ ಅನಿಸುತ್ತೆ, ಇದೇ ಕೆಲಸ ಮಾಡಬೇಕಲ್ಲ ಅಂತಲೂ ಅನಿಸುತ್ತೆ. ನನಗೂ ಕೂಡ ತುಂಬ ಸಲ ಅನಿಸುತ್ತೆ, ಅಯ್ಯೋ ಇದೇ ಡೈಲಿ ಕೆಲಸ ಬೇಜಾರಾಗೋಯ್ತಲ್ಲ ಅಂತ. ಬೇಜಾರಿಲ್ಲದೆ ಕೆಲಸ ಮಾಡೋದೇ ಒಂದು ದೊಡ್ಡ ವಿಚಾರ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಡೈಲಿ ಅದೇ ಕೆಲಸ ಮಾಡಿ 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 ಬೋರ್ ಆಗ್ತಾ ಇರುತ್ತೆ. ಅದರಲ್ಲಿ ಆ ಥರ ಬೋರ್ ಆದಾಗಲೇ ಓವರಾಗಿ ಥಿಂಕ್ ಮಾಡ್ತಾ ಇರ್ತೀವಿ. ಅಯ್ಯೋ ಹಂಗಾದ್ರೆ ಏನಾಯಿತು, ಹಿಂಗಾದ್ರೆ ಏನಾಯಿತು. ನೀವು ನಂಬಲ್ಲ ಅಂತ ಅನಿಸುತ್ತೆ, ನಾನು ತುಂಬ ಅಂದರೆ ತುಂಬಾ ಓವರ್ ಥಿಂಕ್ ಮಾಡ್ತಾಯಿದ್ದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆಗೂ ಇವಾಗಿಗೂ ಕಂಪೇರ್ ಮಾಡಿದರೆ ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ ಅಂತ ಅನಿಸುತ್ತೆ. ಅದನ್ನು ಸ್ಟ್ರಾಂಗ್ ಮಾಡಿರೋದೇ ನನ್ನ ಯೂಟ್ಯೂಬ್ ಚಾನಲ್ ಅಂತ ಅನಿಸುತ್ತೆ. ನನ್ನ ಸುಂದರ ಕನಸು ಅಂತ ಯಾವಾಗ ಹೆಸ್ರು ಯಾವಾಗ ಹೆಸ್ರಿಡಬೇಕು ಅಂತ ತೀರ್ಮಾನ ಮಾಡಿದ್ನೋ ಗೊತ್ತಿಲ್ಲ, ಒಳ್ಳೆ ಹೆಸ್ರಿಟ್ಟಿದ್ದೀನಿ ಅಂತ ನನಗನ್ಸುತ್ತೆ. ಇದು ನನ್ನ ಕನಸು ಕೂಡ ಆಗಿತ್ತು. ಸ್ಟೋರಿ ಹೇಳಿದ್ದೆ, ಫಸ್ಟ್ ಒಂದು ಚಾನಲ್ ಇತ್ತು, ಕೆಲವು ಕಾರಣಗಳಿಂದ ಡಿಲೀಟ್ ಮಾಡಿದೆ. ಅದಕ್ಕೋಸ್ಕರ ನಾವು ನಾವು ಎಲ್ಲಿ ಬಿದ್ದಿರ್ತೀವಿ ಅಲ್ಲೇ ಬೆಳಿಬೇಕು ಅನ್ನೋದು ನನ್ನ ಆಟ. ನಾನಿವಾಗ ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ವ್ಯೂಸ್ ಬರ್ತಿಲ್ಲ, ನಾನು ಅಂದ್ಕೊಂಡಿರುವಷ್ಟು ವ್ಯೂಸ್ ನನಗೆ ಸಿಗ್ತಾ ಇಲ್ಲ. ನಾನು ಮಾಡಿರುವಂತಹ ಶ್ರಮಕ್ಕೆ ಇದು ತಕ್ಕ ಪ್ರತಿಫಲ ಅಲ್ಲ ಅಂತ ನನಗೆ ಗೊತ್ತು. ಆದರೂ ನನಗಿದು ಕೆಲಸ ಅನ್ನೋದಕ್ಕಿಂತನೂ ನನಗಿದು ತುಂಬ ಇಷ್ಟ. ನಾನು ತುಂಬ ಇಷ್ಟಪಟ್ಟು ಮಾಡ್ತೀನಿ. ನಾನೆಲ್ಲಾದ್ರೂ ಹೊರಗಡೆ ಹೋದಾಗ ಯಾರಾದರೂ ಒಬ್ಬರಾದ್ರೂ ನನ್ನನ್ನು ಕಂಡುಹಿಡಿದು ಮಾಡ್ತಾ ಮಾತಾಡಿಸ್ತಾರೆ ಅಂತ ಅಂದರೆ ಅದು ನನ್ನ ಯೂಟ್ಯೂಬ್ ಚಾನಲಿಂದ. ಹಾಗಾಗಿ ನನಗೆ ತುಂಬಾ ರೆಸ್ಪೆಕ್ಟ್ ಇದೆ. ನನಗೆ ಗೊತ್ತು ನನ್ನ ಚಾನಲ್ ಇನ್ನೂ ಗ್ರೋ ಆಗಿಲ್ಲ, ಇನ್ನೂ ಗ್ರೋ ಆಗೋದು ತುಂಬಾ ಇದೆ, ಇದೇನು ಏನೂ ಅಲ್ಲ ಅಂತ. ಆದ್ರೂ ಇಷ್ಟು ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ, ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಮಧ್ಯಾಹ್ನ ಅಡುಗೆಗೆ ನಾನಿಲ್ಲಿ ಕ್ಲೀನಿಂಗ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ತರಕಾರಿ ಮತ್ತು ಹಸಿ ಅವರೆಕಾಳು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಸಿ ಕಾಳು ಸಿಕ್ಕಿದಾಗ ತಪ್ಪದೆ ಅದರಲ್ಲಿ ತಿಂಡಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಏನಾಗುತ್ತೆ ಅದನ್ನು ಮಾಡ್ಕೊಂಡು ತಿನ್ನಿ, ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತೆ ತಿನ್ನಬೇಕು ಅಂದರೆ ಹಸಿ ಕಾಳು ಎಲ್ಲ ಟೈಮಲ್ಲೂ ಸಿಗೋದಿಲ್ಲ. ತರಕಾರಿ ಜೊತೆಗೆ ಬೇಳೆ ಹಾಕಿ ಮಾಡೋದಕ್ಕಿಂತ ಈ ರೀತಿ ಹಸಿ ಕಾಳುಗಳನ್ನು ಹಾಕಿ ಮಾಡಿದರೆ ಟೇಸ್ಟ್ ತುಂಬ ಅಂದರೆ ತುಂಬಾ ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ ಮುದ್ದೆ ಏನೂ ಮಾಡಲಿಲ್ಲ, ರೈಸ್ ಮಾಡಿ ಸಾಂಬಾರು ಮಾಡಿದೆ. ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರು ಅಂತೂ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ದಾಳಿಂಬೆ ತೋಟಕ್ಕೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಈ ರೀತಿ ಕೆಳಗಡೆ ಎಕ್ಸ್ಟ್ರಾ ಬೆಳೆದಿರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿ ತೆಗೆಯೋದಿತ್ತು. ಸ್ವಲ್ಪ ಕೆಲಸ ಇತ್ತು. ನನ್ನ ಹಸ್ಬೆಂಡು ಔಷಧಿ ಹೊಡಿತಾಯಿದ್ರು, ನಾನು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಆಗಲೇ ಹೇಳಿದೆ ನಾನು, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕಿಂತ ಮುಂಚೆ ತುಂಬಾ ಓವರ್ ಥಿಂಕ್ ಮಾಡ್ತಾಯಿದ್ದೆ. ನನಗಿವಾಗ ಕಡಿಮೆ ಮಾಡಿದ್ದೀನಿ. ಅದರಲ್ಲಿ ನಾನು ಇವಾಗ ಟೆನ್ ಪರ್ಸೆಂಟ್ ಕೂಡ ಆ ಥರ ಯೋಚನೆ ಮಾಡೋದಿಲ್ಲ. ಅದಕ್ಕೆ ಕಾರಣ ನನ್ನ ಚಾನಲ್ ಅಂತ ನಾನು ತುಂಬಾ ಸ್ಟ್ರಾಂಗ್ ಮಾಡಿದೆ. ನಾನು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾಯಿದ್ದೆ. ಅಂದರೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರೆ ಅನ್ನೋದಕ್ಕಿಂತ ನಾನೇ ಮುಂಚೆಲೇ ಯೋಚನೆ ಮಾಡೋದು, ಅಯ್ಯೋ ಅಯ್ಯೋ ಅವ್ರು ಆ ಥರ ಅಂದ್ಕೊಂಡ್ರೆ ಏನು ಮಾಡೋದು, ಈ ಥರ ಅಂದ್ಕೊಂಡ್ರೆ ಏನು ಮಾಡೋದು ಅಂತ. ನಾವು ಹೇಗಿದ್ರೂ ಜನ ಮಾತಾಡೇ ಮಾತಾಡ್ತಾರೆ. ನೀವು ಎಷ್ಟೇ ಚೆನ್ನಾಗಿರಿ, ನೀವು ಎಷ್ಟೇ ಒಳ್ಳೆಯವರಾಗಿರಿ, ನಿಮ್ಮಿಂದ ಏನೇ ಎಲ್ಪ್ ಮಾಡೋಕ್ಕಾದ್ರೂ ನೀವು ಮಾಡಿ, ಆಗಿಲ್ಲ ಅಂತಂದರೆ ಯಾರಿಗೂ ತೊಂದರೆ ಕೊಡದೆ ನಿಮ್ಮ ಪಾಡಿಗೆ ನೀವು ಸುಮ್ಮನಿರಿ. ಆದ್ರೂ ಜನ ಮಾತಾಡೇ ಮಾತಾಡ್ತಾರೆ. ಅಂದರೆ ಎಲ್ಲರೂ ಅದೇ ಥರ ಇರ್ತಾರೆ ಅಂತಲ್ಲ, ತುಂಬ ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾರೆ, ಕಷ್ಟದಲ್ಲಿದ್ದಾಗ ಸಪೋರ್ಟ್ ಮಾಡ್ತಾರೆ. ದುಡ್ಡಿನ ಸಹಾಯ ಅಂತಲೇ ಅಲ್ಲ, ಒಳ್ಳೊಳ್ಳೆ ಮಾತುಗಳಾಗಿರ್ಬೋದು, ಸರಿ ಹೋಗುತ್ತೆ, ಯೋಚನೆ ಮಾಡಬೇಡ, ನಿಮ್ಮ ಜೊತೆಗೆ ನಾವು ಇದ್ದೀವಿ, ಅಥವಾ ಈ ಥರ ಕಷ್ಟಗಳಲ್ಲಿ ಸ್ಪಂದಿಸೋರಾಗಿರ್ಬೋದು, ಅಥವಾ ನಿಮ್ಮ ಆರೋಗ್ಯ ವಿಚಾರಿಸೋದಾಗಿರ್ಬೋದು, ಹೇಗಿದ್ದೀರಾ ಅಂತ ಕೇಳೋದು, ಬೇಜಾರಾದಾಗ ಸಮಾಧಾನ ಮಾಡಿ ಬೇಜಾರಿಂದ ಮತ್ತೆ ಖುಷಿ ಕಡೆ ತರೋದು, ಆ ಥರ ಆಗಿರ್ಬೋದು. ತುಂಬ ಜನ ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಆದರೆ ಕೆಲವ್ರು ಇರ್ತಾರೆ ಕಾಲು ಎಳಿಲೇಬೇಕು ಅಂತ ತೀರ್ಮಾನ ಮಾಡಿ ನಾವೇನೇ ಮಾಡಿದ್ರೂ ಅದರಲ್ಲೊಂದು ಕೆಟ್ಟದನ್ನು ಕಂಡಿಡ್ದೇ ಹಿಡಿತಾರೆ, ಅದನ್ನು ಇನ್ನೊಬ್ರ ಹತ್ರ ಕಂಪ್ಲೇಂಟ್ ಮಾಡೇ ಮಾಡ್ತಾರೆ. ಯಾರು ಏನಾದ್ರೂ ಅಂದ್ಕೊಳ್ಳಿ, ನಿಮ್ಮ ಪಾಡಿಗೆ ನಿಮ್ಮ ನಿಮ್ಮ ಕೆಲಸನ ನೋಡ್ಕೊಳ್ಳಿ. ನೀವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನೀವು ಯಾರಿಗೂ ಮೋಸ ಮಾಡಲ್ಲ, ನಿಮ್ಮ ಪಾಡಿಗೆ ನೀವು ಇದ್ದೀರಾ. ಆದ್ರೂ ಈ ಥರ ಎಲ್ಲ ಆಗುತ್ತೆ ಅಂದರೆ ತಲೆಗೇನೆ ಹಾಕ್ಕೊಳ್ಬೇಡಿ. ಕರ್ಮ ರಿಟರ್ನ್ಸ್, ನಾವೇನು ಮಾಡಿರ್ತೀವಿ ನಾವು ಅದನ್ನು ತೊಗೊಂಡೇ ತೊಗೊಳ್ತೀವಿ.
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ, ನೀವು ಬೇವಿನ ಗಿಡನ ಹಾಕಿ ಅದನ್ನು ಬೆಳೆಸಿ ಅದು ದೊಡ್ಡದಾಗಿ ಮರ ಆದಮೇಲೆ ಅದರಿಂದ ಮಾವಿನ ಹಣ್ಣು ತೊಗೊಳ್ಬೇಕು ಅಂತಂದರೆ ಆಗುತ್ತಾ? ಅದೇ ಥರ ನಾವು ಮಾವಿನ ಹಣ್ಣು ಬೇಕು ಅಂತ ಅಂದರೆ ಮಾವಿನ ಸೊಸೆನೇ ಹಾಕಬೇಕಲ್ವ? ಹಾಗಾಗಿ ನಾವು ಏನು ಹಾಕಿರ್ತೀವಿ ಅದು ನಮಗೆ ಮತ್ತೆ ವಾಪಸ್ ಸಿಕ್ಕೇ ಸಿಗುತ್ತೆ. ನೀವು ಒಳ್ಳೇದು ಮಾಡಿದ್ದೀರಾ ಅಂತಂದರೆ ಖಂಡಿತವಾಗಿಯೂ ಒಳ್ಳೇದಾಗುತ್ತೆ. ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ. ಯೋಚನೆ ಮಾಡಿದಷ್ಟು ಸಮಸ್ಯೆ ನಮಗೇನೆ, ತಲೆನೋವು ಬರುತ್ತೆ, ಇನ್ನೊಂದು ಪ್ರಾಬ್ಲಮ್ ಶುರುವಾಗುತ್ತೆ, ಅವತ್ತಿನ ದಿನ ಹಾಳಾಗುತ್ತೆ, ಮೂಡ್ ಆಫ್ ಆಗುತ್ತೆ, ಎಲ್ತ್ ಹಾಳಾಗುತ್ತೆ. ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಯಾರು ಹೆಂಗಾದ್ರೂ ಥಿಂಕ್ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಇರೋಣ. ನಾನು ಯೂಟ್ಯೂಬ್ ನನಗೆ ಏನು ಕಲಿಸಿದೆ, ನನ್ನ ಹೇಗೆ ಸ್ಟ್ರಾಂಗ್ ಮಾಡಿದೆ ಅಂತಂದರೆ ಇದೊಂದು ದೊಡ್ಡ ಪಾಠ ನನಗೆ ಕಲಿಸಿದೆ. ನಾನು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾಯಿದ್ದೆ, ನನ್ನ ಚಾನಲ್ ಯಾರಾದ್ರೂ ನೋಡಿಬಿಟ್ರೆ ಏನು ಮಾಡೋದು ಅಂದರೆ, ನನ್ನ ಚಾನಲ್ ಗ್ರೋ ಆಗಬೇಕು, ಎಲ್ಲರೂ ನೋಡಬೇಕು ಅಂತ ಅಂದ್ಕೊಂಡೇ ಚಾನಲ್ ಓಪನ್ ಮಾಡಿದ್ದು. ಅಂದರೆ ನಮ್ಮ ರಿಲೇಟಿವ್ಸ್ ಯಾರಾದ್ರೂ ನೋಡಿದರೆ ಏನು ಮಾಡೋದು, ನನಗೆ ಗೊತ್ತಿರೋರು ನೋಡಿದರೆ ಏನು ಮಾಡೋದು, ಈ ಥರ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾಯಿದ್ದೆ. ಅಲ್ಲಿಂದ ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮನೆ ಮುಂದೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡಿ ಮತ್ತೆ ವಾಪಸ್ ಬ್ಯಾಕ್ ಟು ರೊಟೀನ್ ಅಂತ ತೋಟಕ್ಕೆ ಹೋಗಿದ್ವಿ. ಅಲ್ಲಿ ಇನ್ನೂ ತೆಗೆದು ಮುಗ್ದಿರಲಿಲ್ಲ, ಎಕ್ಸ್ಟ್ರಾ ಈ ಥರ ಬೆಳೆದಿರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿ ಮುಗ್ದಿರಲಿಲ್ಲ. ಹಾಗಾಗಿ ಕಟ್ ಮಾಡೋದಕ್ಕೆ ಅಂತ ಮತ್ತೆ ವಾಪಸ್ ತೋಟಕ್ಕೆ ಹೋಗಿದ್ವಿ. ಹಾಗೆ ಅವರು ಏನಾದರೂ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡಿದರೆ ಅಥವಾ ನೆಗೆಟಿವ್ ಆಗಿ ನನ್ನ ಬಗ್ಗೆ ಯಾರ ಹತ್ರನೂ ಹೇಳಿದರೆ ನಂಗೆ ಆ ಚಾನಲ್ಲೇ ಬೇಡ, ಡಿಲೀಟ್ ಮಾಡೋಣ ಅಂತ ತುಂಬ ಸಲ ಯೋಚನೆ ಮಾಡ್ತಾಯಿದ್ದೆ. ಒಂದು ಸಲ ಅದೇ ರೀತಿಯಾಗಿ ಚಾನಲ್ ಕೂಡ ತುಂಬ ವೀಡಿಯೋಸ್ ಕೂಡ ಇತ್ತು, ಅದನ್ನು ಕೂಡ ಡಿಲೀಟ್ ಮಾಡಿದೆ. ಆದರೆ ಈಗಿಲ್ಲ, ನೀವೇನಾದರೂ ಅಂದ್ಕೊಳ್ಳಿ, ನನ್ನ ವೀಡಿಯೋಸ್ ನೋಡಿ ನೀವು ನಗ್ತೀರಾ, ನನಗೊಂದು ವ್ಯೂಸ್ ಬರುತ್ತೆ, ನಾನು ಸುಮ್ಮನೆ ಆಗ್ತೀನಿ ಅಷ್ಟೇ. ಅಷ್ಟು ಸ್ಟ್ರಾಂಗ್ ಮಾಡಿದೆ. ಹಾಗೆ ಕಂಬ ಎಲ್ಲ ನುಡ್ಸಾಗಿದೆ. ಇನ್ನೊಂದು ಸೈಡ್ ಏನೋ ಸ್ವಲ್ಪ ಅದರಲ್ಲೇನೋ ಕೆಲಸ ಇತ್ತು ಅಂತ, ಹಾಗಾಗಿ ಒಂದು ಸೈಡ್ ಆಗಿಲ್ಲ, ಮೂರು ಸೈಡ್ ಕೂಡ ಕಂಬ ನೊಟ್ಟಾಗಿದೆ. ಈ ಥರ ಮೆಸ್ ಬಿಡೋಣ ಅಂತ ಮೆಸ್ ತಂದು ಹಾಕಿದ್ವಿ. ಹಾಗೆ ಕ್ಯಾಮ್ರಲ್ಲಿ ಸರಿ ಆಗಲಿಲ್ಲ, ಸ್ವಲ್ಪ ಏನೋ ಮಿಸ್ಟೇಕ್ ಅಂತ ಅನ್ನಿಸ್ತು, ಹಾಗಾಗಿ ಇಲ್ಲಿ ತೊಗೊಂಡು ಬಂದು ಹಾಕಿದ್ವಿ. ಇದು ಪರ್ಫೆಕ್ಟ್ ಪ್ಲೇಸ್ ಅಂತ ನನಗನ್ನಿಸ್ತು. ಸಿಕ್ಕಾಪಟ್ಟೆ ಚೆನ್ನಾಗಿ ಆ ಕ್ಲಾರಿಟಿಯಾಗಿ ನೈಟ್ ಆದ್ರೂ ಅಷ್ಟೇ, ಡೇ ಆದ್ರೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲದನ್ನು ಕೂಡ ರೆಕಾರ್ಡ್ ಮಾಡ್ತಾ ಇದೆ. ಮೆಮೊರಿ ಕಾರ್ಡ್ ಇದೆ, ಹಾಗಾಗಿ ಯಾವುದೇ ತೊಂದರೆ ಇಲ್ಲ. ಹಾಗೆ ಊಟಕ್ಕೆ ಪಲಾವ್ ಮಾಡಿ ಮೊಸರು ಗೊಜ್ಜು ಮಾಡ್ತಾಯಿದ್ದೀನಿ. ಅವ್ರು ನಮ್ಮ ಹಿಂದೆ ಕೆಟ್ಟದಾಗಿ ಮಾತಾಡ್ತಾರೆ, ಏನು ಮಾಡೋದು ಅಂತ ಅನ್ನೋದಾದರೆ ಕೆಟ್ಟದಾಗಿ ಮಾತಾಡಲಿ ಬಿಡಿ, ಅವ್ರ ಯೋಗ್ಯತೆಯೇ ಅಷ್ಟು, ಅರ್ಹತೆಯೇ ಅಷ್ಟು. ಒಳ್ಳೆಯದನ್ನ ಅವ್ರು ಯೋಚನೆ ಮಾಡಿಲ್ಲ ಅಂತಂದರೆ ಅದನ್ನು ಅವ್ರ ಮೆಂಟಾಲಿಟಿ ಅವ್ರು ಏನು ಅಂತ ತೋರಿಸುತ್ತೆ ಅಷ್ಟೇ. ಎಲ್ಲದನ್ನು ಬಿಟ್ಟಾಕೋಣ, ಖುಷಿ ಖುಷಿಯಾಗಿರೋಣ. ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.